ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ GST. GK 360 ಡಿಗ್ರಿಯ 7ನೇ ಕ್ಲಾಸ್ ವಿದ್ಯಾರ್ಥಿಗಳು GST ಬಗ್ಗೆ ಹಲವಾರು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಅದರಿಂದ ಅರ್ಥಶಾಸ್ತ್ರದ ಒಂದು ಟಾಪಿಕ್ ಅಲ್ಲಿ GST ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳೇ. ಅರ್ಥಶಾಸ್ತ್ರದ ಒಂದು ವಿಭಾಗದಲ್ಲಿ GST ಬಗ್ಗೆ ಪದೇ ಪದೇ ಪ್ರಶ್ನೆ ಆಗುತ್ತವೆ. ಯಾಕಂದ್ರೆ ಅಷ್ಟೊಂದು ಇಂಪಾರ್ಟೆಂಟ್ ಆಗಿ ಇವತ್ತಿನ ಒಂದು ಸಮಾಜದಲ್ಲಿ GST ಮೇಲೆ ಅನೇಕ ದರಗಳನ್ನು ಕೂಡ ವಿಧಿಸುತ್ತಾರೆ. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, ನಮ್ಮ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಯಾವ ತರ GST ಬಗ್ಗೆ ಪ್ರಶ್ನೆಗಳನ್ನು ಆಗುತ್ತವೆ ಎಂಬುದು ನಾವು ಇವಾಗ ನೋಡೋಣ ವಿದ್ಯಾರ್ಥಿಗಳೇ. ಅದೇ ರೀತಿ GST full form ಏನಪ್ಪ? GST ಅಂದ್ರೆ GST full form ಏನಂದ್ರೆ, GST full form ಏನಪ್ಪ ಅಂದ್ರೆ goods and service tax. GST full form goods and service tax. Goods and service tax ವಿದ್ಯಾರ್ಥಿಗಳು. GST full form ಏನಪ್ಪ ಅಂದ್ರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್. ಇದೇ ತರ ಫುಲ್ ಫಾರ್ಮ್ ಅನೇಕ ಒಂದು ಪೊಲೀಸ್ ಎಕ್ಸಾಮ್ ಅಲ್ಲಿ ಅಥವಾ KPSC ಅಲ್ಲಿ ಅನೇಕ ಬಾರಿ GST full form ಕೇಳಿದ್ದಾರೆ. ಅದೇ ರೀತಿ ಈ GST ಎಂಬುದನ್ನು ನಾವು ಯಾವ ದೇಶದಿಂದ ಎರವಲು ಪಡೆದಿದ್ದೇವೆ ಅಂದ್ರೆ ಕೆನಡಾ ದೇಶದಿಂದ ಎರವಲು ಪಡೆದಿದ್ದೇವೆ. ಅದೇ ರೀತಿ ಆ ಕೆನಡಾ ದೇಶ ಯಾವ ದೇಶದಿಂದ ಎರವಲು ಪಡೆದಿದೆ ಅಂದ್ರೆ ಫ್ರಾನ್ಸ್ ದೇಶದಿಂದ ಕೆನಡಾ ದೇಶ ಎರವಲು ಪಡೆದಿದೆ. ಮೊಟ್ಟ ಮೊದಲಾಗಿ GST ಅನ್ನು ಜಾರಿಗೊಳಿಸಿದ ದೇಶ ಯಾವುದಪ್ಪ ಅಂದ್ರೆ ವಿಶ್ವದಲ್ಲಿ ಅಂದ್ರೆ ಫ್ರಾನ್ಸ್ ವಿದ್ಯಾರ್ಥಿಗಳು 1954ರಲ್ಲಿ ಜಾರಿಗೊಳಿಸಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಫ್ರಾನ್ಸ್ ದೇಶದಿಂದ ಕೆನಡಾ ದೇಶ ಎರವಲು ಪಡೆದಿದೆ. ಆ ಕೆನಡಾ ದೇಶದಿಂದ ನಾವು GST ಅನ್ನು ಎರವಲು ಪಡೆದಿದ್ದೇವೆ ವಿದ್ಯಾರ್ಥಿಗಳೇ. ಅದೇ ರೀತಿ GST ಜಾರಿಗೆ ಬಂದಿದ್ದು ಯಾವಪ್ಪ ಅಂದ್ರೆ 2017 ಜುಲೈ 1. ಅದೇ ರೀತಿ ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. GST ಜಾರಿಗೆ ಬಂದ ದಿನ ಯಾವ್ದಪ್ಪ ಅಂದ್ರೆ 2017 ಜುಲೈ 1ನೇ ತಾರೀಕರಂದು GST Bharat ದೇಶದಲ್ಲಿ ಜಾರಿಗೆ ಬಂದಿದೆ. ಅದೇ ರೀತಿ ವಿದ್ಯಾರ್ಥಿ, ಜುಲೈ 1 ಸೇವಾ ಸರಕುಗಳ ದಿನ ಎಂದು ಅಥವಾ GST ದಿನ ಎಂದು ಕರೆಯುತ್ತೇವೆ. ಅದೇ ರೀತಿ GST ಅನ್ನು ಪ್ರಥಮವಾಗಿ ವಿಶ್ವದಲ್ಲಿ ಪ್ರಥಮವಾಗಿ ಯಾವ ದೇಶ ಜಾರಿಗೊಳಿಸಿದಪ್ಪ ಅಂದ್ರೆ ಫ್ರಾನ್ಸ್. ಫ್ರಾನ್ಸ್ನ ರಾಜಧಾನಿ ಯಾವ್ದಪ್ಪ ಅಂದ್ರೆ ಪ್ಯಾರಿಸ್. ಇದು ಎಷ್ಟರಲ್ಲಪ್ಪ ಅಂದ್ರೆ 1954ರಲ್ಲಿ ಈ ಫ್ರಾನ್ಸ್ ದೇಶ GST ಅನ್ನು ವಿಶ್ವದಲ್ಲಿ ಮೊದಲ ಬಾರಿಗೆ GST ಅನ್ನು ಜಾರಿಗೆಗೊಳಿಸಿದೆ. ಆನಂತರ ಯಾವ ದೇಶಪ್ಪ ಅಂದ್ರೆ ಕೆನಡಾ ದೇಶ. ಕೆನಡಾ ದೇಶದಿಂದ ನಾವು ಎರವಲು ಪಡೆದಿದ್ದೇವೆ. ಕೆನಡಾ ದೇಶದಿಂದ ನಾವು ಎರವಲು ಪಡೆದಿದ್ದೇವೆ. ಇಲ್ಲಿ ನೋಡ್ರಿ, ಕೆನಡಾ ದೇಶದಿಂದ ನಾವು ಎರವಲು ಪಡೆದಿದ್ದೇವೆ. ಎಷ್ಟರಲ್ಲಪ್ಪ ಅಂದ್ರೆ 2017 ಜುಲೈ 1ನೇ ತಾರೀಕರಂದು ಭಾರತದಲ್ಲಿ GST ಜಾರಿಗೆ ಬಂದಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, GST ತತ್ವ ಏನಪ್ಪಾ ಅಂದ್ರೆ ಒಂದು ರಾಷ್ಟ್ರ, ಒಂದು ಮಾರುಕಟ್ಟೆ, ಒಂದು ತೆರಿಗೆ. ಇದು ಕೂಡ SSC exam ಅಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕೇಳಲಾಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕೇಳಲಾಗಿದೆ. SSC ಅಲ್ಲಿ ಕೇಳಲಾಗಿದೆ. SSC 2012ರಲ್ಲಿ ಕೇಳಲಾಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಟಿ ಎಕ್ಸಾಮ್ ಅಲ್ಲಿ GST ತತ್ವ ಏನಪ್ಪಾ ಅಂದ್ರೆ ಒಂದು ರಾಷ್ಟ್ರ, ಒಂದು ಮಾರುಕಟ್ಟೆ, ಒಂದು ತೆರಿಗೆ. ಒಂದು ರಾಷ್ಟ್ರ, ಒಂದು ಮಾರುಕಟ್ಟೆ, ಒಂದು ತೆರಿಗೆ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು GST ಅನ್ನು ಎಷ್ಟು ತಿದ್ದುಪಡಿ ಮಸೂದೆ ಮೇಲೆ GST ಪ್ರಾರಂಭವಾಗಿದಪ್ಪ ಅಂದ್ರೆ 122 ತಿದ್ದುಪಡಿ ಮಸೂದೆಯಿಂದ GST 101 ತಿದ್ದುಪಡಿಯವರೆಗೆ ಜಾರಿಗೆ ಬಂದಿದೆ. ತಿದ್ದುಪಡಿ ಮಸೂದೆ ಬೇರೆ, ತಿದ್ದುಪಡಿ ಬೇರೆ. ತಿದ್ದುಪಡಿ ಮಸೂದೆ ಅಂದ್ರೆ ರಾಷ್ಟ್ರಪತಿ ಅಂಗೀಕಾರವಾದಾಗ ಅದು ತಿದ್ದುಪಡಿ ಆಗುತ್ತದೆ, ಇಲ್ಲಾಂದ್ರೆ ಅದು ಮಸೂದೆಯಾಗಿ ಉಳಿದುಕೊಳ್ಳುತ್ತದೆ. ಪ್ಯಾಕೆಟ್ ಮಸೂದೆ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಮಸೂದೆ ಎಂದು ಕೇಳಿದಾಗ 122, ಅದೇ ರೀತಿ ತಿದ್ದುಪಡಿ ಎಂದು ಕೇಳಿದಾಗ 101ನೇ ತಿದ್ದುಪಡಿ ಮೂಲಕ 2017ರಲ್ಲಿ ಜಾರಿಗೆ ಬಂದಿದೆ. ಜುಲೈ 1ನೇ ತಾರೀಕರಂದು GST ಜಾರಿಗೆ ಬಂದಿದೆ ವಿದ್ಯಾರ್ಥಿಗಳೇ. ತಿದ್ದುಪಡಿ ಮಸೂದೆ ಎಷ್ಟಪ್ಪ ಅಂದ್ರೆ ತಿದ್ದುಪಡಿ ಮಸೂದೆ ಅಂದ್ರೆ 122, ಅದೇ ರೀತಿ ತಿದ್ದುಪಡಿ ಅಂದ್ರೆ 101. ರಾಷ್ಟ್ರಪತಿ ಅಂಗೀಕಾರವಾದಾಗ ಅದೇ ತಿದ್ದುಪಡಿವಾಗುತ್ತದೆ, ಇಲ್ಲಾಂದ್ರೆ ಅದು ಮಸೂದೆಯಾಗಿ ಉಳಿದುಕೊಳ್ಳುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, GST ಅನ್ನು ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಯಾವ ರಾಜ್ಯ ಅಳವಡಿಕೆ ಮಾಡಲಾಗಿದೆ, ಅಳವಡಿಸಿಕೊಂಡಿದೆ ಅಂದ್ರೆ ಅಸ್ಸಾಂ. ಅದೇ ಹಾಗೆ ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ GST ಅನ್ನು ಅಳವಡಿಸಿಕೊಂಡ ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ.
ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಅಸ್ಸಾಂ ಮೊಟ್ಟ ಮೊದಲ ಬಾರಿಗೆ GST ಅನ್ನು ಅಳವಡಿಕೆ ಮಾಡಿಕೊಂಡ ರಾಜ್ಯ ಯಾವ್ದಪ್ಪ ಅಂದ್ರೆ ಅಸ್ಸಾಂ. ಅದೇ ರೀತಿ ವಿದ್ಯಾರ್ಥಿಗಳೇ, ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ ಜಮ್ಮು ಕಾಶ್ಮೀರ್. ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ ಜಮ್ಮು ಕಾಶ್ಮೀರ್. GST ಅನ್ನು ಅಳವಡಿಸಿಕೊಂಡ ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ ಜಮ್ಮು ಕಾಶ್ಮೀರ್. ಅದೇ ರೀತಿ ಮೊಟ್ಟ ಮೊದಲ ರಾಜ್ಯ ಯಾವ್ದಪ್ಪ ಅಂದ್ರೆ ಭಾರತದಲ್ಲಿ ಅಂದ್ರೆ ಅಸ್ಸಾಂ. ಇದೇ ತರ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. KPSC ಅಲ್ಲಿ ಕೂಡ ಇದೇ ತರ ಕ್ವಶನ್ ಆಗಿದೆ. ಅದೇ ರೀತಿ GST bill ಅನ್ನು ಮೊಟ್ಟ ಮೊದಲ ಬಾರಿಗೆ ಪಾವತಿಸಿದ ರಾಜ್ಯ ಯಾವ್ದಪ್ಪ ಅಂದ್ರೆ ತೆಲಂಗಾಣ. ಇದು KPSC exam ಅಲ್ಲಿ 2020ರಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಮೊದಲ ಬಾರಿಗೆ GST ಅನ್ನು ಬಿಲ್ ಪಾವತಿ ಮಾಡಿದ ರಾಜ್ಯ ಯಾವ್ದಪ್ಪ ಅಂದ್ರೆ ತೆಲಂಗಾಣ. ಅದೇ ರೀತಿ GST ಅನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವ್ದಪ್ಪ ಅಂದ್ರೆ ಅಸ್ಸಾಂ. ಅದೇ ರೀತಿ ಕೊನೆಯ ರಾಜ್ಯ ಯಾವ್ದಪ್ಪ ಅಂದ್ರೆ ಜಮ್ಮು ಕಾಶ್ಮೀರ. ಅದೇ ರೀತಿ GST bill ಅನ್ನು ಮೊಟ್ಟ ಮೊದಲ ಬಾರಿಗೆ ಪಾವತಿಸಿದ ರಾಜ್ಯ ಯಾವ್ದಪ್ಪ ಅಂದ್ರೆ ಮೊದಲ ಬಾರಿಗೆ ಅಂದ್ರೆ ತೆಲಂಗಾಣ. ಅದೇ ರೀತಿ ನಮ್ಮ ಒಂದು ಸಂವಿಧಾನದಲ್ಲಿ ಕೆಲವು GST ಬಗ್ಗೆ ತಿಳಿಸುವ ವಿಧಿಗಳು ಕೂಡ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳು. ಅದು ಕೂಡ ನೋಡೋಣ ಇವತ್ತು. GST ಬಗ್ಗೆ ತಿಳಿಸುವ ವಿಧಿಗಳು ಯಾವಪ್ಪ ಅಂದ್ರೆ 179/A, 179/A. ಇದು ಏನ್ ತಿಳಿಸ್ತದಪ್ಪ ಅಂದ್ರೆ GST council ಬಗ್ಗೆ ತಿಳಿಸುತ್ತದೆ. GST council ಬಗ್ಗೆ ತಿಳಿಸುತ್ತದೆ. GST council ಸ್ಥಾಪಕವಾದ ಒಂದು ವಿಧಿ ಯಾವ್ದಪ್ಪ ಅಂದ್ರೆ 179/A ವಿಧಿ. ಅದೇ ರೀತಿ 246/A ಏನ್ ತಿಳಿಸುತ್ತಪ್ಪ ಅಂದ್ರೆ ರಾಜ್ಯದಲ್ಲಿ GST ತೆರಿಗೆಯನ್ನು ವಿಧಿಸುವ ಅಧಿಕಾರವಿದೆ ಎಂದು 246/A ತಿಳಿಸುತ್ತದೆ. ಅದೇ ರೀತಿ 860 ಏನ್ ತಿಳಿಸುತ್ತಪ್ಪ ಅಂದ್ರೆ 860 86 ಏನ್ ತಿಳಿಸುತ್ತಪ್ಪ ಅಂದ್ರೆ GST ಅಂತಾರಾಷ್ಟ್ರೀಯ ಒಂದು GST ಆಗಿದೆ ಎಂದು ತಿಳಿಸುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, GST ಯಾವ ತೆರಿಗೆ ಆಗಿದೆ ಅಂದ್ರೆ GST ಒಂದು ಪರೋಕ್ಷ ತೆರಿಗೆವಾಗಿದೆ. GST ಅನ್ನೋದು ಒಂದು ಪರೋಕ್ಷ ತೆರಿಗೆ ಎಂದು ನಾವು ತಿಳಿಯಬಹುದು. ಎಕ್ಸಾಮ್ ಅಲ್ಲಿ ಇದೇ ತರ ಕೊಟ್ಟಿದ್ದಾರೆ. GST dash ಅಂತ ಕೊಟ್ಟಿದ್ದಾರೆ. ಅದು ಪ್ರತ್ಯಕ್ಷ ತೆರಿಗೆನ ಅಥವಾ ಪರೋಕ್ಷ ತೆರಿಗೆನ ಅಥವಾ ಅಬಕಾರಿ ತೆರಿಗೆನ ಅಥವಾ ಕೇಂದ್ರ ಸರ್ಕಾರದ ತೆರಿಗೆನ ಅಂದಾಗ ಪರೋಕ್ಷ ತೆರಿಗೆಯಾಗಿದೆ. ಆನ್ಸರ್ ಪರೋಕ್ಷ ತೆರಿಗೆ. GST ಅಂದ್ರೆ ಪರೋಕ್ಷ ತೆರಿಗೆ ಎಂದು ನಮಗೆ ಗೊತ್ತಿರಬೇಕು. ಅದೇ ರೀತಿ GST ಅನ್ನೋದು ಪರೋಕ್ಷ ತೆರಿಗೆ ವಿದ್ಯಾರ್ಥಿ. ಇದು ಸಾಕಷ್ಟು ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. GST ಅನ್ನೋದು ಒಂದು ಪರೋಕ್ಷ ತೆರಿಗೆ ಆಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, GST ಅಧ್ಯಕ್ಷ ಯಾರಾಗಿರ್ತಾರಪ್ಪ ಅಂದ್ರೆ ಹಣಕಾಸಿನ ಅಧ್ಯಕ್ಷರಾಗಿರ್ತಾರೆ. ಹಣಕಾಸಿನ ಅಧ್ಯಕ್ಷರೇ GST ನ ಅಧ್ಯಕ್ಷರು ಆಗಿರುತ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು GST ಗೆ ಸಂಬಂಧಿಸಿದ ಒಂದು ಸಮಿತಿ ಯಾವ್ದಪ್ಪ ಅಂದ್ರೆ ಅರವಿಂದ್ ಸುಬ್ರಹ್ಮಣ್ಯಂ ಸಮಿತಿ. ಅಂದ್ರೆ GST ಇಷ್ಟೇ ದರ ಹಾಕಬೇಕು, ಇಷ್ಟೇ ಒಂದು ರೇಟ್ ಅನ್ನು ನಿಗದಿ ಮಾಡಬೇಕು, ಇದೇ ತರ ಒಂದು ಈ ಸರಕು ಮೇಲೆ ಇಷ್ಟೇ ಒಂದು GST ಅನ್ನು ವಿಧಿಸಬೇಕು, ಈ ಒಂದು ವಾಹನದ ಮೇಲೆ ಇಷ್ಟೇ GST ಹಾಕಬೇಕೆಂದು ಸಂಪೂರ್ಣವಾಗಿ ತಿಳಿಸಿದ ಒಂದು ಸಮಿತಿ ಯಾವ್ದಪ್ಪ ಅಂದ್ರೆ ಅರವಿಂದ್ ಸುಬ್ರಹ್ಮಣ್ಯಂ ಸಮಿತಿ. ಇದು ಸಾಕಷ್ಟು ಬಾರಿ UPSC exam ಅಲ್ಲಿ ಕೇಳಲಾಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಲಾಗಿದೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ GST ಬಗ್ಗೆ ಮತ್ತೊಮ್ಮೆ ಹೇಳಿ ನೋಡ್ರಿ. GST full form ಏನಪ್ಪ ಅಂದ್ರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್. ಈ GST ಅನ್ನು ಮೊಟ್ಟ ಮೊದಲಾಗಿ ವಿಶ್ವದಲ್ಲೇ ಮೊಟ್ಟ ಮೊದಲಾಗಿ ಆರಂಭಿಸಿದ ದೇಶ ಯಾವ್ದಪ್ಪ ಅಂದ್ರೆ ಫ್ರಾನ್ಸ್. ಎಷ್ಟರಲ್ಲಪ್ಪ ಅಂದ್ರೆ 1954ರಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, GST ಅನ್ನು ನಾವು ಯಾವ ದೇಶದಿಂದ ಎರವಲು ಪಡೆದಿದ್ದೇವೆ ಅಂದ್ರೆ ಕೆನಡಾ ದೇಶದಿಂದ ಎರವಲು ಪಡೆದಿದ್ದೇವೆ. ಅದೇ ರೀತಿ GST ಭಾರತದಲ್ಲಿ ಜಾರಿಗೆ ಬಂದ ದಿನಾಂಕ ಯಾವ್ದಪ್ಪ ಅಂದ್ರೆ 2017 ಜುಲೈ 1ನೇ ತಾರೀಕು. ಅದೇ ರೀತಿ GST ಜಾರಿಗೆ ಪಡಲು ತಿದ್ದುಪಡಿಯಾದ ಮಸೂದೆ ಎಷ್ಟಪ್ಪ ಅಂದ್ರೆ 122. ಅದೇ ರೀತಿ ತಿದ್ದುಪಡಿ ಎಷ್ಟನೇ ತಿದ್ದುಪಡಿ ಅಂದ್ರೆ 101. ಅದೇ ರೀತಿ ವಿದ್ಯಾರ್ಥಿಗಳು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಈ ಎಷ್ಟನೇ ತಿದ್ದುಪಡಿಯೊಂದಿಗೆ GST ಜಾರಿಗೆ ಬಂದಿದೆ ಅಂದ್ರೆ 101ನೇ ತಿದ್ದುಪಡಿಯೊಂದಿಗೆ GST ಜಾರಿಗೆ ಬಂದಿದೆ. ಮಸೂದೆ ಎಂದು ಕೇಳಿದಾಗ 122.
ತಿದ್ದುಪಡಿ ಅಂದಾಗ 101, 101, 101. ಅದೇ ರೀತಿ ವಿದ್ಯಾರ್ಥಿಗಳೇ, ಮೊದಲು ಯಾವ ರಾಜ್ಯ ಭಾರತದಲ್ಲಿ ಅಳವಡಿಸಿಕೊಂಡಿದ್ದಪ್ಪ ಅಂದ್ರೆ ಅಸ್ಸಾಂ. ಅದೇ ರೀತಿ ಕೊನೆಯದಾಗಿ ಅಂದ್ರೆ ಜಮ್ಮು ಕಾಶ್ಮೀರ್. ಅದೇ ರೀತಿ ಮೊದಲ ಬಾರಿಗೆ ಬಿಲ್ ಪೇ ಮಾಡಿದ ರಾಜ್ಯ ಯಾವ್ದಪ್ಪ ಅಂದ್ರೆ, GST bill pay ಮಾಡಿದ ರಾಜ್ಯ ಯಾವ್ದಪ್ಪ ಅಂದ್ರೆ ತೆಲಂಗಾಣ. ಅದೇ ರೀತಿ GST ವಿಧಿಗಳು 179, 246 ಇವೆಲ್ಲ ಕೂಡ GST ಬಗ್ಗೆ ತಿಳಿಸುತ್ತವೆ. ಅದೇ ರೀತಿ ವಿದ್ಯಾರ್ಥಿಗಳೇ, GST ಎಂತ ತೆರಿಗೆ ಆಗಿದೆಪ್ಪ ಅಂದ್ರೆ ಪರೋಕ್ಷ ತೆರಿಗೆ ಆಗಿದೆ. ಅದೇ ರೀತಿ GST ಅಧ್ಯಕ್ಷ ಯಾರಾಗಿರ್ತಾರಪ್ಪ ಅಂದ್ರೆ ಹಣಕಾಸಿನ ಅಧ್ಯಕ್ಷನೇ GST ಅಧ್ಯಕ್ಷ ಆಗಿರ್ತಾರೆ. ಅದೇ ರೀತಿ ವಿದ್ಯಾರ್ಥಿ, ಅರವಿಂದ್ ಸುಬ್ರಹ್ಮಣ್ಯಂ ಸಮಿತಿ GST ಬಗ್ಗೆ ದರಗಳ ಬಗ್ಗೆ ತಿಳಿಸುವ ಒಂದು ಸಮಿತಿ ಯಾವ್ದಪ್ಪ ಅಂದ್ರೆ ಅರವಿಂದ್ ಸುಬ್ರಹ್ಮಣ್ಯಂ ಸಮಿತಿ. ಇದಿಷ್ಟು GST ಮೇಲೆ ಆಗುವ ಪ್ರಶ್ನೆಗಳು ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. PC ಇಂದ DC ವರೆಗೆ ಕೂಡ GST ಬಗ್ಗೆ ಇಷ್ಟು ಗೊತ್ತಿದ್ದರೆ ಸಾಕು ವಿದ್ಯಾರ್ಥಿ. ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ನಾವು ಆನ್ಸರ್ ಮಾಡಬಲ್ಲ ಕೆಪಾಸಿಟಿ ಬರ್ತದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. GST ಬಗ್ಗೆ ಹಲವಾರು ಕ್ವಶನ್ ಪೇಪರ್ ರೆಫರ್ ಮಾಡಿ ನಿಮಗೆ ಈಸಿ ಮೆಥಡ್ ಅಲ್ಲಿ ಹೇಳಕತ್ತೀನಿ, ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360ಯ 7ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.